ಹಾಯ್ ಆಲ್, ಈ ವಿಡಿಯೋದಲ್ಲಿ ಟ್ಯಾಕ್ಸಿಮಾ ಓ ಡ್ರಾಪ್ಸ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದು ಒಂದು ಆ್ಯಂಟಿಬಯೋಟಿಕ್ medicine ಆಗಿದೆ. ಇದನ್ನು ಚಿಕ್ಕ ಮಕ್ಕಳಿಗೆ ಬಳಸುತ್ತಾರೆ. ಇದು ಟ್ರೀಟ್ಮೆಂಟ್ ಆಫ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗೆ ಈ ಡ್ರಾಪ್ಸ್ನ ಬಳಸುತ್ತಾರೆ. ನಿಮ್ಮ ಮಗುವಿಗೆ ಇಯರ್ infection ಆಗಿದ್ರೆ, eye infection, nose infection, throat, lungs, skin, gastrointestinal infection ಆಗಿದ್ರೆ ಈ ಡ್ರಾಪ್ಸ್ನ ಬಳಸುತ್ತಾರೆ. ನಿಮ್ಮ ಮಗುವಿನ ದೇಹದಲ್ಲಿನ ಸೋಂಕನ್ನು ಉಂಟು ಮಾಡುವಂಥ ಬ್ಯಾಕ್ಟೀರಿಯಾವನ್ನು ತಡೆಗಟ್ಟಲು ಈ ಡ್ರಾಪ್ಸ್ ಸಹಾಯ ಮಾಡುತ್ತದೆ. ಈ ಡ್ರಾಪ್ಸ್ನ ಹೇಗೆ ಯೂಸ್ ಮಾಡಬೇಕಂದ್ರೆ, ನಿಮ್ಮ ಡಾಕ್ಟರ್ಸ್ ನಿಮ್ಮ ಮಗುವಿನ ಏಜ್ ಮತ್ತು ವೇಟ್ಗೆ ಅನುಗುಣವಾಗಿ ಡೋಸ್ ಮತ್ತು ಡ್ಯೂರೇಷನ್ನ ಅಡ್ವೈಸ್ ಮಾಡುತ್ತಾರೆ. ನಿಮ್ಮ ಡಾಕ್ಟರ್ಸ್ ನಿಮ್ಮ ಮಗುವಿಗೆ ಡ್ರಾಪ್ಸ್ನ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಯೂಸ್ ಮಾಡಿ. ನೀವೇ ಸೆಲ್ಫ್ ಮೆಡಿಕೇಷನ್ ಆಗಿ ಯೂಸ್ ಮಾಡಬಾರದು. ಈ ಡ್ರಾಪ್ಸ್ನ ನಿಮ್ಮ ಮಗುವಿಗೆ ಅಪ್ಸೆಟ್ ಸ್ಟಮಕ್ದಿಂದ ಕೊಡಬಾರದು. ಬೇಬಿಗೆ ಫೀಡ್ ಮಾಡಿದ ನಂತರ ಈ ಡ್ರಾಪ್ಸ್ನ ಯೂಸ್ ಮಾಡಿ. ಈ ಡ್ರಾಪ್ಸ್ನ ಸೈಡ್ ಎಫೆಕ್ಟ್ಸ್: ಹೊಟ್ಟೆ ನೋವು, ಅಲರ್ಜಿ, ವಾಕರಿಕೆ, ಅಜೀರ್ಣ, ಅತಿಸಾರ ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ಈ ಡ್ರಾಪ್ಸ್ ನಿಮ್ಮ ಮಗುವಿಗೆ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸಪಿಯರ್ ಆಗುತ್ತದೆ. ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ಡ್ರಾಪ್ಸ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ಇದರಲ್ಲಿ ಸೆಫಿಕ್ಸೈಮ್ ಎಂಬ ಆ್ಯಂಟಿಬಯೋಟಿಕ್ medicine ಇದೆ. ಇದು ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಈ ಡ್ರಾಪ್ಸ್ನ ಸೇಫ್ಟಿ ಅಡ್ವೈಸ್: ನಿಮ್ಮ ಮಗು ಈ ಡ್ರಾಪ್ಸ್ನ ಸೇವಿಸಿದ ಮೂವತ್ತು ನಿಮಿಷದ ನಂತರದೊಳಗೆ ವಾಮಿಟಿಂಗ್ ಮಾಡಿಕೊಂಡರೆ ಮತ್ತೆ ಅದೇ ಡೋಸ್ನ ರಿಪೀಟ್ ಮಾಡಿ. ನಿಮ್ಮ ಮಗುವಿಗೆ ಕೊಟ್ಟಿರುವಂಥ ಆ್ಯಂಟಿಬಯೋಟಿಕ್ ಡ್ರಾಪ್ಸ್ನ ಸಂಪೂರ್ಣ ಕೋರ್ಸ್ ಮುಗಿಯುವ ತನಕ ಕೊಡಬೇಕು. ಮಧ್ಯದಲ್ಲಿ ಸ್ಕಿಪ್ ಮಾಡಬಾರದು. ಸ್ಕಿಪ್ ಮಾಡುವುದರಿಂದ ಮತ್ತೆ ನಿಮ್ಮ ಮಗುವಿಗೆ infection ಬರುವಂತಹ ಚಾನ್ಸಸ್ ಕೂಡ ಇರುತ್ತದೆ. ಕೋಲ್ಡ್ ಮತ್ತು ಫೀವರ್ನಂತಹ ರೋಗ ಲಕ್ಷಣಗಳಿಗೆ ಈ ಡ್ರಾಪ್ಸ್ನ ಬಳಸಬಾರದು. ಈ ಡ್ರಾಪ್ಸ್ ವೈರಲ್ ಇನ್ಫೆಕ್ಷನ್ಗೆ ಕೆಲಸ ಮಾಡುವುದಿಲ್ಲ. ಈ ಡ್ರಾಪ್ಸ್ದಿಂದ ನಿಮ್ಮ ಮಗುವಿಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ದರೆ ಈ ಡ್ರಾಪ್ಸ್ನ ಬಳಸಬಾರದು. ಮತ್ತು ನೀವೇ ಮನೆಯಲ್ಲಿ ಈ ಡ್ರಾಪ್ಸ್ನ ಸೆಲ್ಫ್ ಮೆಡಿಕೇಷನ್ ಆಗಿ ನಿಮ್ಮ ಮಗುವಿಗೆ ಕೊಡಬಾರದು. ಡಾಕ್ಟರ್ಸ್ ಅಡ್ವೈಸ್ ಮಾಡದೇನೆ ಈ ಡ್ರಾಪ್ಸ್ನ ಲಾಂಗ್ ಟರ್ಮ್ ಆಗಿ ಯೂಸ್ ಮಾಡಬೇಡಿ. ಮತ್ತು ಯಾವುದೇ medicine ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.